ಹಾಗೆ ನಮಸ್ತೆ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ರಿ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ಒಂದು ರೆಸಿಪಿ ಮಾಡಕತ್ತೀವಿ. ಅದು ಏನಂತಂದ್ರೆ ಮೆಂತೆ ಪಲ್ಯ. ಅದು ಮೆಂತೆ ಪಲ್ಯ ರೆಸಿಪಿ ಮಾಡಕತ್ತೀವಿ. ಅದರೊಳಗೆ ಸ್ಪೆಷಲ್ ಆಗಿ ಇವತ್ತು ತತ್ತಿ ಹಾಕಿ ಮಾಡಕತ್ತೀವಿ. ಆ ಒಂದು ರೆಸಿಪಿ ಮಾಡೋಕ್ಕಿಂತ ಮುಂಚೆ ನಾ ಒಂದು ಮಾತು ಹೇಳ್ತೀನಿ. ಇನ್ನೋರಿಗೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ ಫ್ರೆಂಡ್ಸ್. ಮತ್ತು ನಾ ಮಾಡುವಂಥ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಾವ ಅಂತೇಳಿ ಒಂದು ಕಮೆಂಟ್ ಹಾಕ್ರಿ. ಮತ್ತು ನಾವು ಮಾಡುವಂಥ ಈ ಒಂದು ವಿಡಿಯೋಸ್ ಏನದಾವ ಅದಾವಲ್ಲ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೋರಿ ಫ್ರೆಂಡ್ಸ್. ಮತ್ತು ನಿಮಗೆ ಹೆಂಗೆ ವಿಡಿಯೋ ಬೇಕನ್ನೋದನ್ನ, ಯಾವ್ಯಾವ ರೀತಿ ಬೇಕನ್ನೋದನ್ನ ಅದನ್ನು ಕೂಡ ಕಮೆಂಟ್ ಮಾಡ್ರಿ. ಮತ್ತೆ ನೋಡ್ರಿ ಫ್ರೆಂಡ್ಸ್, ನಾವೊಂದು ಈ ಒಂದು ವಿಡಿಯೋಸ್ ನಾ ಏನು ಬ್ಲಾಗಿಂಗ್ ಚಾನಲ್ ಮಾಡ್ತೀನಲ್ಲ, ನಿಮಗೆ ಇದ್ರೊಳಗೆ ಒಳ್ಳೆ ಒಳ್ಳೆ ರೆಸಿಪಿ, ನಮ್ಮ ಬಿಜಾಪುರದಲ್ಲಿರೋ ಒಳ್ಳೆ ಒಳ್ಳೆ ಪ್ಲೇಸಸ್ ಮತ್ತು ಫುಡ್ ಐಟಮ್ಸ್ ಮತ್ತು ಚಲೋ ಚಲೋ ಫೇಮಸ್ ಇದ್ದಿದ್ದ ಏನಂತಾರ ಟೇಸ್ಟಿ ಫುಡ್ ಅಂಗಡೀಸ್ ಹಿಂಗೆ ನಾವು ನಮ್ದು ಇದ್ರೊಳಗೆ ಒಳ್ಳೆ ಒಳ್ಳೆ ಪ್ಲೇಸಸ್ನು ತೋರಿಸ್ತೀನಿ, ಒಳ್ಳೆ ಒಳ್ಳೆ ಬ್ಲಾಗ್ ಮಾಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬರ್ರಿ ಫ್ರೆಂಡ್ಸ್, ಇವಾಗ ಏನೈತಿ ನಾವು ಮೆಂತೆ ಪಲ್ಯ ಮಾಡಕತ್ತೀವಿ. ಅದಕ್ಕೆ ಇಂಪಾರ್ಟೆಂಟ್ ಆಗಿ ಮೆಂತೆ ಪಲ್ಯ ಒಳಗೆ ನಾವು ತತ್ತಿ ಅಂದ್ರೆ ಮೊಟ್ಟೆಯನ್ನು ಸೇರಿಸಿ ಒಂದು ಬೆಸ್ಟ್ ಮೆಂತೆ ಪಲ್ಯ ರೆಸಿಪಿ ಮಾಡಕತ್ತೀವಿ. ಬರ್ರಿ, ಬೇಕಾಗುವಂಥ ಸಾಮಗ್ರಿಗಳು ಏನದಾವು ನೋಡೋಣ ಬರ್ರಿ. ಬರ್ರಿ ಫ್ರೆಂಡ್ಸ್, ನೋಡೋಣ. ನೋಡ್ರಿ ಫ್ರೆಂಡ್ಸ್, ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಅಂತಂದ್ರೆ ಮೇನ್ ಇಂಪಾರ್ಟೆಂಟ್ ಮೆಂತೆ ಪಲ್ಯ, ಇದು ಎಣ್ಣೆ, ತತ್ತಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕೊನೆಯದಾಗಿ ಇದು ಬೆಳ್ಳುಳ್ಳಿ. ಬರ್ರಿ, ಈಗ ಇವೆಲ್ಲ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮೆಂತೆ ಪಲ್ಯ ರೆಸಿಪಿ ಮಾಡ್ತಾರೆ ಅನ್ನೋದನ್ನು ನೋಡೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ, ಇದು ಮೆಂತ್ಯ ಅದ್ಲ, ಇದು ಭಾಳ ಸ್ವಲ್ಪ ಕಹಿ ಇರ್ತದ, ಸ್ವಲ್ಪ ಒಂದು 10% ಕಹಿ ಇರ್ತದ. ಅದನ್ನು ನಾವು ಈ ಒಂದು ಏನು ಇಲ್ಲಿ ಬಿಸಿ ನೀರು ಕಾಯ್ಕಿಟ್ಟಿವಲ್ಲ, ಇದ್ರೊಳಗೆ ಸ್ವಲ್ಪ ಹಾಕಿ 1-2 ನಿಮಿಷ ಕಲಿಸ್ಕೊಂಡು ನಾವು ತೆಗಿಬೇಕ.
ಮಿಕ್ಸ್ ಮಾಡಿ.
ಇದ್ರೊಳಗೆ ಆ ಒಂದು ಮೆಂತೆ ಪಲ್ಯ ಹಾಕೊಳ್ಳುಮು. ಅದು ಕಹಿ ಏನದಲ್ಲ ಅದು ಹೋಗೋ ತನಕ. ಬರ್ರಿ ಫ್ರೆಂಡ್ಸ, ಈಗ ಅದ್ರ ಸಾಮಗ್ರಿ ಏನು ಅದ ಅನ್ನೋದನ್ನ ನೋಡಿದ್ದೀವಿ. ಈಗ ಮಾಡುವ ವಿಧಾನ ನೋಡೋಣ ಬರ್ರಿ ಫ್ರೆಂಡ್ಸ್. ಬರ್ರಿ, ಇದ್ರೊಳಗೆ ಮೊಟ್ಟ ಮೊದಲಿಗೆ ಎಣ್ಣೆ ಹಾಕೊಳ್ಳುಮು. ಎಣ್ಣೆ ಎಷ್ಟು ಇದಕ್ಕೆ ಹಾಕ್ಬೇಕು ಅನ್ನೋದಂತದ ನಾರ್ಮಲ್ ಆಗಿ ಹಾಕ್ಬೇಕು, ಇಷ್ಟೇ ಹಾಕ್ಬೇಕಂತ ಏನೂ ಇಲ್ಲ. ಅದು ಆಗನ ಅದ್ರೊಳಗೆ ಬೆಳ್ಳುಳ್ಳಿ ಹಾಕುಮು. ಅದು ಕುಟ್ಕೊಂಡಿದ್ದು ಅದು ಕುಟ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೋಬೇಕು ಅದ್ರೊಳಗೆ ಎಣ್ಣೆ ಒಳಗೆ.
ಫ್ರೆಂಡ್ಸ್, ಈಗ ಇದ್ರೊಳಗೆ ಕುಟ್ಕೊಂಡಿದ್ದ ಹಸಿ ಮೆಣಸಿನ್ಕಾಯಿ ಅದನ್ನು ಕೂಡ ಕುಟ್ಕೋಬೇಕು. ಕುಟ್ಟು ಮಷಿನ್ ಇರ್ತೈತೆ, ಇದು ಇರ್ತೈತಲ್ರಿ ಫ್ರೆಂಡ್ಸ್, ಅದ್ರೊಳಗೆ ಹಾಕೋಬೇಕು ಕುಟ್ಕೊಂಡಿದ್ದ. ಅದು ಆಗನ ಅದ್ರೊಳಗೆ ಇದು ಈರುಳ್ಳಿ ಹಾಕೋಬೇಕು. ಅದು ಚೆನ್ನಾಗಿ ಬೇಯಿಸ್ಕೋಬೇಕು. ಇವು ಮೂರು ಪದಾರ್ಥಗಳನ್ನು ಚೆನ್ನಾಗಿ ಬೇಯಿಸ್ಕೊತ ಹೋಗ್ಬೇಕು. ಮತ್ತು ಇನ್ನೊಂದು, ಇದ್ರೊಳಗೆ ಏನೇನು ನಾವು ಸಾಮಗ್ರಿ ತೊಗೊಂಡು ತೋತೀವಲ್ಲ, ಅದು ಚೆನ್ನಾಗಿ ಬೇಯಿಸ್ಕೊತ ಹೋಗ್ಬೇಕು ಒಂದು 2-3 2ರಿಂದ 3 ನಿಮಿಷ. ಅದು ಆಗನ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಅದ್ರೊಳಗೆ ಏನೈತೆ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ನೀವು ಇದು ದೊಡ್ಡ ಮಾತ್ರೆ ಒಳಗೆ ಒಂದು ಹೆಚ್ಚಿಗೆ ಮಾಡ್ತೀವಿ, ಜಾಸ್ತಿ ಇದ್ರ ಕ್ವಾಂಟಿಟಿ ಒಳಗೆ ಮಾಡ್ತಿದ್ರೆ ಜಾಸ್ತಿ ಹಾಕೋಬೇಕು. ಇಲ್ಲ ಅಂದ್ರೆ ಸುಮ್ ಜಸ್ಟ್ ಒಂದು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಿದಿತ್ತಂದ್ರೆ ಸ್ವಲ್ಪ ತೊಗೋಬೇಕ್ರಿ. ಅದು ಮಾಡೋದ್ರ ಮ್ಯಾಲೆ ಇರ್ತೈತಿ. ಅದನ್ನು ಎಲ್ಲ ಏನೇನು ನಾವು ಸಾಮಗ್ರಿ ತೊಗೋತಾ ಇದ್ದೇವೆ ಅದ್ರೊಳಗೆ ಅದು ಎಲ್ಲ ಬೇಯಿಸ್ತಾ ಹೋಗಬೇಕು. ಅದು ಆಗನ ಅದ್ರೊಳಗೆ ಏನು ಇದನ್ನು ಚೆನ್ನಾಗಿ ಬೇಯಿಸ್ತಾ ಹೋಗಬೇಕು. ಒಂದು ತತ್ತಿ ಹಾಕೊಂಡು ತತ್ತಿ ಹಾಕಿ ಮಾಡೋದ್ರಿಂದ ಚಲೋ ಟೇಸ್ಟ್ ಬರ್ತೈತಿ. ಈ ಒಂದು ತತ್ತಿ ಹಾಕೋಬೇಕನ್ನೋ ಒಂದು ಉದ್ದೇಶ ಏನೂ ಇಲ್ಲ. ಕೆಲವೊಬ್ರು ಹಾಕಿ ಮಾಡ್ಬೋದು, ಹಾಕದೇ ಇರ್ಬೋದು. ಈಗ ಇದ್ರೊಳಗೆ ಮೆಂತೆಯನ್ನು ಹಾಕೊಂಡು ಬಿಸಿ ನೀರೊಳಗೆ ಏನು ನಾವು ಇದು ಮಾಡಿದ್ದೇವಲ್ಲ, ಅದನ್ನು ಈ ಒಂದು ಪ್ಯಾನ್ ಒಳಗೆ ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೊಂಡು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಏನೈತಿ ಇದನ್ನು ಕೂಡ ಚೆನ್ನಾಗಿ ಬೇಯಿಸ್ತಾ ಹೋಗಬೇಕು. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನೋದನ್ನು ನೀವು ಇಲ್ಲಿ ಗಮನಿಸಬಹುದು. ನೋಡ್ರಿ, ಸ್ವಲ್ಪ ಈ ನಾವು ಏನು ಮೆಂತ್ಯ ಹಾಕೊಂಡು ಮೆಂತ್ಯ ಒಳಗೆ ಏನು ಎಗ್ ಹಾಕ್ತೀವಲ್ಲ, ಇದು ಹಾಕಿ ಮಾಡೋದ್ರಿಂದ ರುಚಿಯು ತುಂಬ ಚೆನ್ನಾಗಿ ಇರುತ್ತದೆ.
कर कर कर।
ಅದು ತಿಂತಾ ಇರಬೇಕು. ಕೆಲವೊಬ್ಬರಿಗೆ ತತ್ತಿ ಹಿಂಗೆ ಡೈರೆಕ್ಟ್ ತಿನ್ನಕ್ಕೆ ಆಗೋದಿಲ್ಲ. ಈ ರೀತಿ ಪಲ್ಯ ಯಾವುದಾದ್ರೂ ಪಲ್ಯ ಮಾಡ್ತಾ ಇದ್ರೆ ಅದ್ರೊಳಗೆ ಹಾಕಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಮತ್ತು ಈ ಒಂದು ತತ್ತಿ ಭಾಳ ಹೆಲ್ತಿಗೆ ಭಾಳ ಉಪಯೋಗವಿರುತ್ತದೆ. ಅದರಲ್ಲಿಯೂ ಕೂಡ ಒಳ್ಳೆಯ ಪ್ರೋಟೀನ್ಗಳು ಲಭ್ಯವಿರುತ್ತವೆ.
ನೋಡಿ, ಇವಾಗ ನಾವು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಯಾವ ರೀತಿ ರೆಡಿ ಮಾಡಿದ್ದೀವಿ ಅನ್ನೋದನ್ನು ನೋಡ್ಬೋದು. ಈಗ ಇದು ಕಂಪ್ಲೀಟಾಗಿ ರೆಡಿಯಾಗಿದೆ. ನಮ್ಮ ಮೆಂತ್ಯ ಪಲ್ಯ ರೆಸಿಪಿ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ನಾವು ಬೇಯಿಸಿ ಯಾವ ರೀತಿ ಮಾಡಿದ್ದೀವಿ ಅನ್ನೋದನ್ನು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡಲು ಕೂಡ ಸುಂದರವಾಗಿ ಕಾಣ್ತಾ ಇದೆ. ಈ ರೀತಿ ಮಾಡ್ಕೊಂಡು ತಿಂದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯ ಪೋಷಕಾಂಶಗಳು, ಪ್ರೋಟೀನ್ಗಳು ನಮಗೆ ದೊರೆಯುತ್ತವೆ ಫ್ರೆಂಡ್ಸ್. ಮತ್ತು ನಾವು ಮಾಡುವಂಥ ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತೈತೆ ಅನ್ನಿಸ್ತಂತೇಳಿ ಒಂದು ಕಮೆಂಟ್ ಮಾಡಿರಿ. ಮತ್ತು ನಿಮ್ಮ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ಈ ರೀತಿ. ಮತ್ತು ಇದರಲ್ಲಿ ನಾವು ಏನೇನೇ ಮತ್ತೆ ಹಾಕೋದನ್ನು ಮಿಸ್ ಮಾಡೀವಿ ಅಥವಾ ನಿಮಗೆ ಇದ್ರೊಳಗೆ ಏನಾದರೂ ಗೊತ್ತಿಲ್ಲ ಅಂತಂದರೆ ನೀವು ಏನೈತಿ ಕಮೆಂಟ್ ಮಾಡಿರಿ, ನಾವು ರಿಪ್ಲೈ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಒಂದು ಮೆಂತ್ಯ ಪಲ್ಯ ರೆಡಿ ಆಗಿದೆ. ಫ್ರೆಂಡ್ಸ್, ಇಲ್ಲಿ ನಮ್ದು ರೆಡಿ ಆಗೈತಿ ಮೆಂತ್ಯ ಪಲ್ಯ ರೆಸಿಪಿ ರೆಡಿ ಆಗೈತಿ ನೋಡ್ರಿ ಹೆಂಗೆ ಕಾಣಕತ್ತದ.
ಹೆಂಗೆ ಕಾಣ.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಈ ಒಂದು ಮೆಂತ್ಯ ಪಲ್ಯ ರೆಸಿಪಿ ರೆಡಿ ಮಾಡಿದ್ದೀವಿ. ಅದು ಹೇಗೆ ಮಾಡಿದ್ದೀವಿ, ಏನು ಮಾಡಿದ್ದೀವಿ ಅನ್ನೋದನ್ನು ನಿಮಗೆ ಈಗ ಹೇಳ್ಕೊಟ್ಟೀನಿ. ನೋಡ್ರಿ ಫ್ರೆಂಡ್ಸ್, ನಾ ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆದ್ರೆ like ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ ಫ್ರೆಂಡ್ಸ. ಇದೇ ರೀತಿ ನಾವು ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಮಾಡ್ತೀವಿ, ಮತ್ತು ಒಳ್ಳೆ ಒಳ್ಳೆ ಬ್ಲಾಗ್ ಮಾಡ್ತೀವಿ, ಗೇಮ್ಸ್ನು ಆಡ್ತೀವಿ, ಇಂಟ್ರೆಸ್ಟಿಂಗ್ ಹೊಸ ಹೊಸ ಪ್ಲೇಸಿಗೆ ತೋರಿಸ್ತೀನಿ. ಮತ್ತು ನಮ್ಮ ಬಿಜಾಪುರ್ನ ಒಳಗೆ ಯಾವ್ಯಾವ ಹೊಸ ಹೊಸ ಒಂದು ತಿನಿಸುಗಳು ಅಂಗಡಿ ಅದಾವು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅಲ್ಲಿ ಸಪ್ರೇಟ್ ಏನೇನೈತಿ, ಸ್ಪೆಷಲ್ ಏನೈತಿ ಅದನ್ನು ಕೂಡ ತೋರಿಸ್ತೀನಿ ಅಂತ ಬರ್ರಿ. ಓಕೆ ಫ್ರೆಂಡ್ಸ್, ನಾ ಮಾಡಿದ ಈ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಾ like, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಬ್ಲಾಗ್ ಒಳಗೆ ಸಿಗುಮು. ಅಲ್ಲಿವರೆಗೂ ಟಾಟಾ. ಎಲ್ಲರೂ ಮಸ್ತ್ ಮಜಾ ಒಳಗಿರ್ರಿ. Okay friends, bye.